Chemical peeling, tablets, English medicines ಎಲ್ಲ ತೊಗೊಂಡು ನಾಲ್ಕು ವರ್ಷದಿಂದ ಪಿಗ್ಮೆಂಟೇಷನ್ ಜಗ್ತಾ ಇರಲಿಲ್ಲ ಹೇಮ. ಆ ನಿಟ್ಟಿನಲ್ಲಿ ನಾಲ್ಕು ವರ್ಷದಿಂದ ಪಿಗ್ಮೆಂಟೇಷನ್ನು ನಿನ್ನ ಚಾನಲಲ್ಲಿ ನೋಡಿದ ರೆಮಿಡೀಸಲ್ಲಿ ವಾಸಿಯಾಗಿದೆ ಅಂತ ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ದಾರೆ. Welcome to my channel once again. Not at all a joke. ಆ ಸೀರಿಯಸ್ನೆಸ್ನ ಬಂದಿರೋರ್ಗೆ ಮಾತ್ರ ಅರ್ಥ ಆಗುತ್ತೆ ಅಲ್ವಾ? ಪ್ರೇಮ ಮ್ಯಾಮ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ನಿಮಗೇನ ಡಬಲ್ ಖುಷಿಯಾಗಿದೆ ಪ್ರೇಮ ಮ್ಯಾಮ್ ಇವತ್ತು ನನಗೆ. ಯಾಕೆ ಅಂದರೆ ನನ್ನ ಚಾನಲ್ ನೋಡಿ ನನ್ನ ರೆಮಿಡೀಸ್ನ ನೀವು ಫಾಲೋ ಮಾಡಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ರೆ thank you so much. ನನ್ನ ಕಡೆಯಿಂದ thank you so much. ಅಷ್ಟು ನಂಬಿಕೆ ಇಟ್ಟಿದ್ದೀರಲ್ಲ ನನ್ನ ಮೇಲೆ, thank you so much. ಸುಮಾರು ಜನ ಹೇಮನ್ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಾನು ತುಂಬ ಆಭಾರಿ. ಸುಮಾರಷ್ಟು ಕಮೆಂಟ್ಸ್ ಇದೆ, ನಾನು ಬ್ಯುಸಿ ಇದ್ದರೆ ಕಮೆಂಟ್ಸ್ಗೆ ಉತ್ತರ ಕೊಡೋಕ್ಕಾಗಲ್ಲ ಫ್ರೆಂಡ್ಸ್. ನಾನು ಫ್ರೀ ಇದ್ದರೆ ಡೆಫಿನೆಟಾಗಿ ಎಲ್ಲರಿಗೂ ಉತ್ತರ ಕೊಡ್ತೀನಿ. ಸೊ ಇಪ್ಪತ್ತು ವರ್ಷದ ಪಿಗ್ಮೆಂಟೇಷನ್ ಅಂದರೆ it's not at all a joke. ಯಾರ್ಯಾರು ಓ ಇದೇನಪ್ಪ ಹಾಗೆ ಹೀಗೆ ಅನ್ನೋರಿಗೆ ಬಂದಿದ್ದರೆ ಗೊತ್ತಾಗಿರುತ್ತೆ ಅಲ್ವಾ? ಸ್ಪಾಟ್ ಪಿಗ್ಮೆಂಟೇಷನ್ಗೆ ನಲ್ ನಲ್ವತ್ತು ದಿನ ಅರವತ್ತು ದಿನ ಆಯಿತು ನನಗೆ ಜಸ್ಟ್ ಸ್ಪಾಟ್ ಪಿಗ್ಮೆಂಟೇಷನ್. ಆ ನಿಟ್ಟಿನಲ್ಲಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ದಯವಿಟ್ಟು ನೋಡಿ. ಕಂಟಿನ್ಯೂಟಿ ಇಟ್ಕೊಳ್ಳಿ, ನಂಬಿಕೆ ಇಟ್ಕೊಳ್ಳಿ. Chemical peeling, English medicines, tablets ಎಲ್ಲ ಆದಮೇಲೆ ಹೇಮಾ ನಾಗರಾಜ್ ರೆಮಿಡೀಸಿಂದ ವಾಸಿಯಾಗಿದೆ ಅಂದರೆ ಅದಕ್ಕಿನ್ನ ಸೌಭಾಗ್ಯ ಇನ್ನೇನಿರಬೇಕು? ಯಾವ್ಯಾವ ನೆಗೆಟಿವ್ ಕಮೆಂಟ್ಸ್ ಬರುತ್ತೋ ಅದನ್ನೆಲ್ಲ ಈ ಥರ ಈ ಥರ ಬಿಸಾಕಿ ನಮ್ಮ ಪಾಡು ನಾವು ಹೋಗ್ತಾನೇ ಇರಬೇಕು. ಆ ನಿಟ್ಟಿನಲ್ಲಿ ಏನಪ್ಪ ಹೇಮಾ ಇವತ್ತು ಮಿಂಚ್ತಾ ಇದ್ದಾಳೆ, ರೆಡಿಯಾಗೋಗಿದ್ದಾಳೆ ಅಂದರೆ ಎಲ್ಲದಕ್ಕೂ ಒಂದು ಕಾರಣ ಇದೆ. ಏನು ಅಂದರೆ ಒಬ್ಬರು ಕಮೆಂಟ್ ಇದೆ, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಅವ್ರ ಮನಸ್ಥಿತಿ ಯಾವ ರೀತಿ ಇದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನಿಲ್ಲಿ ಅವ್ರಿಗೆ ಹೇಳೋಕೆ ಒಂದೇ ಇಷ್ಟಪಡ್ತೀನಿ, ನಿಮ್ಮ ಟೈಮು ಜೀವನದಲ್ಲಿ ಎರಡು ವಿಷಯ ವಾಪಸ್ ಬರಲ್ಲ ರೀ, ದುಡ್ಡು ಮತ್ತು ಸಮಯ. ಇವೆರಡೂ ವ್ಯರ್ಥ ಮಾಡ್ಕೊಳ್ಬೇಡಿ ಅನ್ನೆಸರಿಯಾಗಿ ಅಲ್ವಾ? ನಾನು ಅವತ್ತೂ ಹೇಳ್ತೀನಿ, ನನ್ನ ಮೆಂಬರ್ಶಿಪ್ ತೊಗೊಳ್ಬೇಡಿ, ದುಡ್ಡು ವೇಸ್ಟ್ ಮಾಡಬೇಡಿ ಅಂತ. ಟೈಮ್ ಇವ್ರಿಗೆ ಹೇಳ್ತಿದ್ದೀನಿ, ಈ ನೆಗೆಟಿವ್ ಕಮೆಂಟ್ ಹಾಕಿದಾಳಲ್ಲ ಹೆಂಗ್ಸ್, ಈ ಅಮ್ಮ ಲೇಡೀಸ್ ಅನ್ಸುತ್ತೆ, ಲೇಡೀಸ್ ಐಡೀಸ್ I ಡಿಲಿ ಬಂದಿದ್ದಾರೆ, ಲೇಡೀಸೋ ಜೆಂಟ್ಸೋ ಯಾರು ಗೊತ್ತಿರುತ್ತೆ, ಫೇಕ್ I D ಮಾಡ್ಕೊಂಡು ಬರ್ತಾರೆ, ಅವರು ಉಗಿಸ್ಕೊಂಡು ಹೋಗ್ತಾರೆ. ಆಮೇಲೆ ಇನ್ನೊಂದು, ಈಗ ಸೈಬರ್ ಕ್ರೈಮು ಸ್ಟ್ರಾಂಗ್ ಆಗಿದೆ, ಈ ಥರ ಫೇಕ್ I ಡಿಗಳನ್ನೆಲ್ಲ ಹಿಡಿದು ಜಾಲಾಡಿ ಬಿಸಾಕ್ಬಿಡ್ತಾರೆ. ಸೊ ಯಾಕೆ ಬೇಕು ನಿಮ್ಗೆ ಬೇಡದೇ ಇರೋದು? ಏನು ಹೇಮಾ ಅದೇ ಕುರ್ತಾಸಲ್ಲೇ ಇರ್ತೀಯಾ ಅಂತ ಒಂದು ಕಮೆಂಟ್ ಹಾಕಿದ್ದಾಳೆ. ಹೇಮಾ ನಾಗರಾಜ್ಗೆ ಈ ಥರ ರೆಡಿ ಆಗೋಕ್ಕೂ ಬರುತ್ತೆ, ಆ ಥರ ರೆಡಿ ಆಗೋಕ್ಕೂ ಬರುತ್ತೆ. ನಾನಿಲ್ಲೇನು ಫ್ಯಾಷನ್ ಪೆರೇಡ ಮಾಡ್ತಿದ್ದೀನಿ ನಿಮಗೆ? ಹಾಂ, ಫ್ಯಾಷನ್ ಶೋ ಮಾಡ್ಲಿಂಗ ಮಾಡ್ತಾಯಿದ್ದೀನಿ ಇಲ್ಲ ತಾನೇ? ಹ್ಞೂ see, if you are serious, ಆ ಯಮ್ಮನ್ಗೆ ಹೇಳ್ತಿದ್ದೀನಿ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. If you are serious ನೋಡಿ, ಇಲ್ಲಾಂದರೆ ನಿಮ್ಮ ಕೈಲೇ ಅಲ್ವಾ ಮೊಬೈಲ್ ಇರುತ್ತೆ, ಮುಚ್ಕೊಂಡು ಹೋಗಿ ಮುಂದಕ್ಕೆ, ಗೊತ್ತಾಯ್ತಾ? ಇದನ್ನು ನಾನು ಹೇಳೋ ರೀತಿಲಿ ಹೇಳ್ತೀನಿ, ನಾನು ಯಾವತ್ತೂ ಇಷ್ಟು ಅರೋಗೆಂಟಾಗಿ ಹೇಳಲ್ಲ. ಸೊ ನನ್ನ ಡ್ರೆಸ್ಸಿಂಗ್ ಸೆನ್ಸ್ ನಂದೇ ಅಲ್ಲ ರೀ, ಯಾರ್ದು ಡ್ರೆಸ್ಸಿಂಗ್ ಸೆನ್ಸ್ ಮಾತಾಡೋಕ್ಕೆ ಹೋಗಬೇಡಿ, ಗೊತ್ತಾಯ್ತಾ? ನೀವೇನೋ ಸಿಲ್ಕ್ ಸೀರೆ ಉಟ್ಕೊಂಡೆ ಇಪ್ಪತ್ನಾಲ್ಕು ಗಂಟೆ ಇರ್ಬೋದು ಅಲ್ವಾ? ಎಲ್ಲರಿಗೂ ಆ ಲೆವೆಲ್ ಬರುತ್ತೆ ಅಂತ ಇಲ್ಲ. ಆ ಲೆವೆಲ್ ಇದ್ರೂ ನಾನು ಹಾಕ್ಕೊಳ್ಳಲ್ಲ, ಯಾಕೆಂದರೆ not necessary to make a show off of everything ಅಲ್ವಾ? ನಿನ್ನ ಕೆಲಸ ಏನು, ನೀನು ಏನಕ್ಕೆ ಇಲ್ಲಿದೆಯಾ, ಯಾವ ಚಾನಲ್? ನಾನೇನು ಫ್ಯಾಷನ್ ಪೆರೇಡ್ ಚಾನಲ್ನ ನಡೆಸ್ತಾ ಇದ್ದೀನಿ, ಮಾಡ್ಲಿಂಗ್ ಚಾನಲ್ನ ನಡೆಸ್ತಾ ಇದ್ದೀನಿ. ಆ ಯಮ್ಮಂದು ಸ್ವಲ್ಪ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಏನು ಮಾಡೋಕ್ಕೆ ಕೆಲಸ ಇಲ್ವಾ ಇವ್ರಿಗೆಲ್ಲ? ಹ್ಞೂ ಏನಾದ್ರು ಕೆಲಸ ಇದ್ರೆ ತಾನೇ ಜೀವನದಲ್ಲಿ. ನಿಜವಾಗ್ಲೂ ನಿಯತ್ತಾಗಿ ಕೆಲಸ ಮಾಡೋರು ಯಾರೂ ಈ ಥರ ಕಮೆಂಟ್ಸ್ ಹಾಕಲ್ಲ. ಏನೋ ಇರುತ್ತಲ್ಲ ಉಡಾಫೆ ಜೀವನ ಥರ ಮಾಡ್ತಾ ಇರ್ತಾರಲ್ಲ, ಅಲ್ಲಿದ್ದು ಬಾಚಾಕೋ ಇಲ್ಲಿದ್ದು ಬಾಚಾಕೋ ಅಂತ ಅವರೇ ಮಾಡೋದಿಂಥ ಕೆಲಸ.
If you hard working, ಲೈಫಲ್ಲಿ ಏನಾದ್ರು ಒಂದು ಡಿಸಿಪ್ಲಿನ್ ಇರೋರು ಯಾರೂ ಮಾಡಲ್ಲ. So on a positive note, don't ever comment ನನ್ನ ಚಾನಲಲ್ಲಿ. ನನ್ನ ಚಾನಲಲ್ಲಿ ಬೇರೆ ರೀತಿ ಹೇಳೋಕ್ಕೂ ನನ್ನ ನಾಲ್ಗೆ ಇದೆ, ಆಯಿತಾ? ಸೊ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನೀವು ಮಾಡೋಂಗಿದ್ರೆ ಒರಿಜಿನಲ್ I ಡಿಲಿ ಬನ್ನಿರಿ. ನಿಮಗೇನು ಕರ್ಮನ? ನಾನು ಒರಿಜಿನಲ್ ಹೇಮಾ ನಾಗರಾಜ್, ಅದು ನನ್ನ ಗಂಡನ ಫೋಟೋ ಪಕ್ಕದಲ್ಲಿ ಹಾಕ್ಕೊಂಡಿರೋದು. I married for twenty five years, ಆಯಿತಾ? ನನ್ನ ಗಂಡನ ಫೋಟೋ ಹಾಕ್ಕೊಂಡು ರಾಜಾರೋಷವಾಗಿ ನನ್ನ ಚಾನಲ್ ಇರ್ಬೇಕಾದ್ರೆ ನೀನು ಯಾಕೆ ಬೇರೆ ಯಾವುದೋ ಒಂದು ದ ದರಿದ್ರ ಐ ಡಿಲಿ ಬರ್ತೀಯಾ? ಹ್ಞೂ ತಾಕತ್ತಿದ್ರೆ ಒರಿಜಿನಲ್ I ಡಿಲಿ ಬಾ, ನಿನ್ನ ಫೋಟೋ ಹಾಕೋ ಅಲ್ವಾ? ಸೊ ಇದೇ ಲಾಸ್ಟ್ ವಾರ್ನಿಂಗ್. ಇನ್ನೊಂದು ಸಲ I don't want to talk. ಹೇಮನ್ಗೆ ಹಿಂಗೂ ರೆಡಿ ಆಗಕ್ಕೆ ಬರುತ್ತೆ, ಹಾಗೂ ರೆಡಿ ಆಗಕ್ಕೆ ಬರುತ್ತೆ. ನಾನು ಮಾಡ್ಲಿಂಗ್ ಮಾಡ್ಕೊಂಡು ಇಲ್ಲಿ ನಿಂತಿಲ್ಲ ನಿನಗೆ ಫ್ಯಾಷನ್ ಪೆರೇಡ್ ಮಾಡಿ ತೋರ್ಸೋಕ್ಕೆ, ಗೊತ್ತಾಯ್ತಾ? ಈ ನೋಟ್ ಅವ್ರಿಗೆ ಕ್ಲಿಯರಾಗಿ ಹೇಳಿಬಿಟ್ಟು ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಿನ ವೀಡಿಯೋ ಅಂತೂ ಸೂಪರಾಗಿದೆ, ದಯವಿಟ್ಟು ಮಿಸ್ ಮಾಡಬೇಡಿ. ನೋಡಿ ನೋಡಿ ಯಾವ ರೀತಿ ಮಾಡಿದೆ ಅಂತ ಪ್ಯಾಕು ಮತ್ತು ಕರ್ಡ್ನ, ಓಕೆನಾ? ಮೊಸರಿನ ಲೇಪನ. ಓಕೆ, ಒಂದ್ಸಲ ವೀಡಿಯೋ ನೋಡ್ಕೊಂಡು ಬಂದ್ಬಿಡಿ. ಇವತ್ತಿನ ವೀಡಿಯೋ ಕಂಟಿನ್ಯೂ ಮಾಡಿ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ಗೆ ಸುಮಾರು ಒಂದು ಎರಡು ಚಿಟಿಕೆ ಆಗುವಷ್ಟು ಆಲಮ್ನ ತಗೊಳ್ತಾ ಇದ್ದೀನಿ. ನೋಡಿ, ಆಲಮು ಪ್ಯಾಚ್ ಟೆಸ್ಟ್ ಮಾಡಿಬಿಟ್ಟು ಓಕೆ ಉಪಯೋಗಿಸ್ಕೊಳ್ಬೇಕು. ಎರಡು ಚಿಟಿಕೆ, ಆಯಿತಾ? ಶುದ್ಧೀಕರಣ ಮಾಡಿಟ್ಕೊಳ್ಬೇಕು ಈ ಥರ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ನೋಡಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಮಿಕ್ಸ್ ಅಷ್ಟೇ, ಜಾಸ್ತಿ ಬೇಡ, ಅರ್ಧ ಚಮಚ. ಅದು ಈ ಥರ ಬರಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಮಿಕ್ಸ್ ಮಾಡಿ ಇದು ಒಂದು ಐದು ನಿಮಿಷ ರೆಸ್ಟ್ ಆಗಲಿ, ಓಕೆನಾ? ಕಸ್ತೂರಿ ಅರಿಶಿನ ಚಿಟಿಕೆ, ಅಂದರೆ ಕಮ್ಮಿನೇ ಇರಲಿ ಫ್ರೆಂಡ್ಸ್. ನಿಮಗೆ ಕಸ್ತೂರಿ ಅರಿಶಿನ ಆಗಲ್ಲ ಅಂದರೆ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಬಿಳಿ ಅರಿಶಿನ, ವೈಟ್ ಟರ್ಮರಿಕ್ ಅಥವಾ ವೈಲ್ಡ್ ಟರ್ಮರಿಕ್, ಶತಾವರಿ. ಬಿಳಿ ಅರಿಶಿನ ಅಂದರೆ ವೈಟ್ ಟರ್ಮರಿಕ್ಕು, ಕಸ್ತೂರಿ ಅರಿಶಿನ ಮತ್ತು ಶತಾವರಿ. ಇಲ್ಲಿ ನಾನು ನಿರ್ಮಲ ಅವ್ರದ್ದಾದರೂ ಬಳಸ್ತೀನಿ. ನೋಡಿ, ನಾನು ನಿರ್ಮಲ ಹಾಕ್ಕೊಳ್ತೀನಿ, ವನಶ್ರೀದು ಹಾಕ್ಕೊಳ್ತೀನಿ. ಫೈನ್, ನನಗೆರಡೂ ಸೂಟ್ ಆಗುತ್ತೆ, ಆಯಿತಾ? ಇವಾಗ ಯಾರ್ಯಾರಿಗೆ ಅರಿಶಿನ ಆಗಲ್ವೋ ಅರಿಶಿನ ಜಾಗದಲ್ಲಿ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಬಟ್ ವೈಟ್ ಟರ್ಮರಿಕ್ ಕೊಡೋ ರಿಸಲ್ಟು ಇದು ಕೊಡುತ್ತೆ ಅಂತ ನನಗೆ ಗೊತ್ತಿಲ್ಲ, ಅದನ್ನು ನಾನು ಓಪನ್ ಆಗೇ ಹೇಳ್ಬಿಡ್ತೀನಿ, ಆಯಿತಾ? ಇವಾಗ ಇದನ್ನು ನಮಗೆ ಕಲಿಸ್ಕೊಳ್ಬೇಕಲ್ಲ, ಇದನ್ನು ಯಾವ ರೀತಿ ಕಲಿಸ್ಕೊಳ್ಳೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನು ಕಲಿಸ್ಕೊಳ್ಳೋದಕ್ಕೆ ನಾನು ಕುಡಿಯೋ ನೀರು, ಅಕ್ವಾಗಾರ್ಡ್ ನೀರು ತಗೊಳ್ತಾ ಇದ್ದೀನಿ. ರೋಸ್ ವಾಟ್ರ್ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಮತ್ತು ಅಗೇನ್ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಈ ಶತಾವರಿ ಸ್ವಲ್ಪ ಟೈಟ್ ಆಗುತ್ತೆ ಸ್ಕಿನ್ನು, ಸೊ ಅದಕ್ಕೆ ನೀರು ನೋಡಿಕೊಂಡು ಯೂಸ್ ಮಾಡ್ಕೊಳ್ಳೋಣ. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಫಸ್ಟು ನನಗೆ ಖುಷಿ ಆಯಿತು, ಪ್ರೇಮ ಮ್ಯಾಮ್ಗೆ ಟ್ವೆಂಟಿ ಫೈವ್ ಇಯರ್ಸಿಂದ ವಾಸಿಯಾಗಿದ್ದು. It's not A joke ಅಲ್ವಾ? ನಾನು ಇವಾಗ ನೋಡಿ ಈ ಮೊಸರನ್ನ ಅಪ್ಲೈ ಮಾಡ್ತಾ ಬರ್ತೀನಿ. ಕೈಲಾದರೂ ಅಪ್ಲೈ ಮಾಡಿ, ಸ್ಪೂನಲ್ಲಾದರೂ ಅಪ್ಲೈ ಮಾಡಿ, it's left you, ಆಯಿತಾ? ಜಾಸ್ತಿ ತಡ ಮಾಡದೆ ಇವತ್ತಿನ ವೀಡಿಯೋಗೆ ಹೋಗೋಣ. ಕಂಪ್ಲೀಟಾಗಿ ಅದು ಶುದ್ಧೀಕರಣ ಆಗಿರಬೇಕು. ಫೈನ್. ಮತ್ತು ಉರಿ ಏನೂ ಆಗಬಾರ್ದು ನಿಮಗೆ. ಆನ್ ಎ ಸೀರಿಯಸ್ ನೋಟ್ ಹೇಳ್ತಿದ್ದೀನಿ, ಪ್ಯಾಚ್ ಟೆಸ್ಟ್ ಆಗಬೇಕು ಎಲ್ಲದಕ್ಕೂ. ಮೊಸರು, ಹುಳಿ ಮೊಸರು ಇರಬಾರ್ದು, ಸಿಹಿ ಮೊಸರು. ಓಕೆ, ಇದು ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಓಕೆ, ಆಮೇಲೆ ಇದಕ್ಕೆ ಹೋಗೋಣ. ಸೊ ಅವ್ರಿಗೆ ಹೇಳೋಕ್ಕೆ ನಾನು ಈ ಥರ ರೆಡಿಯಾಗಿರೋದು, ಈ ಥರನೂ ರೆಡಿಯಾಗಿ ಮಾಡ್ಬೋದು, ಆ ಥರನೂ ರೆಡಿಯಾಗಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಅವ್ರಿಗೆ ಮಾಡೋಕ್ಕೇನು ಕೆಲಸ ಇರೋಲ್ಲ, ಇನ್ನೇನು ಬೇರೆ ಬೇರೆ ಚಾನಲ್ ಸ್ಕ್ರೋಲ್ ಮಾಡಿಕೊಂಡು ಕಮೆಂಟ್ಸ್ ಮಾಡೋದೇ ಅವ್ರ ಕೆಲಸ. ಸೊ ಇದೊಂದು ಹತ್ತು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಹತ್ತು ನಿಮಿಷ ಆಗಿದೆ ನೋಡಿ. ಈ ಥರ ಮಸಾಜ್ ಮಾಡ್ಕೊಳ್ಳಿ. ಈ ಥರ ಮಸಾಜ್ ಮಾಡಿ ರಿಮೂವ್ ಮಾಡ್ಕೊಳ್ಳಿ. ಒಂದು ಟೆನ್ ಮಿನಿಟ್ಸ್ ಇರ್ಬೋದು ನೀವು. ಫೈನ್. ಪ್ಯಾಚ್ ಟೆಸ್ಟ್ ಆಗಿರಬೇಕು, ಉರಿ ನೆವೆ ಎಕ್ಸೆಟ್ರಾ ಎಕ್ಸೆಟ್ರಾ ಇರಬಾರ್ದು. ಮುಖ ಕಡಲೆ ಹಿಟ್ಟು ಹಸಿ ಹಾಲಲ್ಲಿ, ಕಡಲೆ ಹಿಟ್ಟು ಇಲ್ಲ ಅಂದರೂ ಪರವಾಗಿಲ್ಲ ರೀ, ಹಸಿ ಹಾಲಲ್ಲಿ ಮೂರು ಸಲ ಮುಖ ತೊಳೀರಿ ಬೆಳಗ್ಗೆ ಹೊತ್ತು. ನೀವು ನೀಟಾಗಿ ಅವತ್ತು ತೋರಿಸಿದ್ದೀನಿ ನಿಮ್ಮ ವೀಡಿಯೋಲಿ. ಓಕೆ, ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ, ಅದು ಸ್ವಲ್ಪ ಟೈಟ್ ಆಗುತ್ತೆ. ಶತಾವರಿ ಪೌಡ್ರು ಸ್ವಲ್ಪ ಟೈಟ್ ಆಗುತ್ತೆ. ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡಿದ್ರೆ ಯಾವ ರೀತಿ ಇರುತ್ತೆ ಆ ರೀತಿ ಇದೆ. ಓಕೆ, ಸೊ ಪ್ರೇಮ ಮ್ಯಾಮ್ದ ಎಕ್ಸಾಂಪಲ್ ತೊಗೊಳ್ಳಿ. ನಿನ್ನೆ ಒಬ್ರದ್ದು ಹಾಕಿದೆ, ಮೂರು ದಿನದಲ್ಲಿ ಹೋಗಿರೋದು, ಆರು ವರ್ಷದಲ್ಲಿರೋ ಪಿಗ್ಮೆಂಟೇಷನು. ಸೊ ಅವನ್ನೆಲ್ಲ ದುಡ್ಡು ಕೊಟ್ಟೇನು ನಾನು ಸೆಟಪ್ ಮಾಡ್ಕೊಂಡಿಲ್ಲ ರೀ, ಅದನ್ನು ಹೇಳ್ಬಿಡ್ತೀನಿ. ಕೆಲವೊಂದು ಗುಂಪಿದೆ, ಆ ಗುಂಪಿಗೆ ಮಾಡೋಕ್ಕೇನು ಕೆಲಸ ಇರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಕನ್ಸಿಸ್ಟೆನ್ಸಿ ಎಲ್ಲನೂ ಅಷ್ಟೇ, ಬರೀ ನಾನು ಇದನ್ನ ಬಗ್ಗೆ ಮಾತ್ರ ಹೇಳ್ತಿಲ್ಲ, ಫೇಶಿಯಲು ಅಥವಾ ಪಿಗ್ಮೆಂಟೇಷನು ಎವ್ರಿಥಿಂಗ್ ಲೈಫಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು, ಆಯಿತಾ? ಸೊ ಇದೊಂದು ಸುಮಾರು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಒಂದು ಎಂಟು ನಿಮಿಷ ಆಗಿದೆ. ನೀವು ಸೆಮಿ ಡ್ರೈವರೆಗೂ ಇರ್ಬೋದು, no issues. Clarity of skin ನೋಡ್ಕೊಳ್ಳಿ. ಯೆಟ್ ಅಗೇನ್ ಇದು ಎಲ್ಲರೂ ಮಾಡ್ಬೋದು, ಆಯುರ್ವೇದದ ಎಲ್ಲರೂ ಮಾಡ್ಬೋದು, ಬಟ್ ಪ್ಯಾಚ್ ಟೆಸ್ಟ್ ಆಗಬೇಕು. ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡು ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ನನಗೆ ಡಾರ್ಕ್ ಸರ್ಕಲ್ಸ್ದು ಕೇಳ್ತಿದ್ದಾರೆ, ನಂಗೆ ಜಾಸ್ತಿ ಲೈಕ್ಸ್ ಬಂದರೆ ಅದ್ರ ಬಗ್ಗೆ ರಿಕ್ವೆಸ್ಟ್ ಬಂದರೆ ನಾನು ಡೆಫಿನೆಟಾಗಿ ಮಾಡ್ತೀನಿ ಮ್ಯಾಮ್. ಡಾರ್ಕ್ ಸರ್ಕಲ್ಸ್ದು ಕೆಲವ್ರು ಕೇಳ್ತಿದ್ದಾರೆ, ನಂಗೆ ಜಾಸ್ತಿ ಕಮೆಂಟ್ಸ್ ಬರಲಿ ಅದ್ರ ಬಗ್ಗೆ ಡೆಫಿನೆಟಾಗಿ ವೀಡಿಯೋ ಮಾಡ್ತೀನಿ. ಟೂ ಡೇಸಲ್ಲಿ ಯಾವ ರೀತಿ ತೆಗೆಯೋದು ಅನ್ನೋದು ನಾನು ಹೇಳ್ಕೊಡ್ತೀನಿ. ಓಕೆ, ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ನೋಡಿ. Yet again the magic can happen. ನೀವು ನಂಬಿಕೆ ಇಟ್ಟು ಕನ್ಸಿಸ್ಟೆನ್ಸಿ ಇಟ್ಕೊಂಡು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೆ ಮಾತ್ರ, ಓಕೆನಾ? ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಯಾವ್ಯಾವ ನೀವು ಊಟ ಮಾಡಬೇಕು ಅಂದರೆ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರೋದು, which reduces the production of melanin ಅನ್ನೋದು ಹೇಳ್ಕೊಡ್ತೀನಿ, ಆಯಿತಾ? ಸ್ಕಿನ್ನ ಬೂಸ್ಟ್ ಮಾಡೋದು, ಕೊಲಾಜನ್ನ ಇಂಪ್ರೂವ್ ಮಾಡೋದು, ಆಯಿತಾ? ಸ್ಕಿನ್ ವೈಟ್ನಿಂಗಿಗೆ ಹೆಲ್ಪ್ ಮಾಡೋಂಥ ಫ್ರೂಟ್ಸ್ ವೆಜಿಟೇಬಲ್ಸ್ ನೆಕ್ಸ್ಟ್ ವೀಡಿಯೋಲಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಹಾಕಿ. ಅವ ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಇವತ್ತಿನ ವೀಡಿಯೋ ತುಂಬ ಇಷ್ಟ ಆಗುತ್ತೆ ಅಂದರೆ ಒಂದು ಹೈಪ್ ಮಾಡಿ ಅಂತ ಹೇಳ್ತಾ ಹೋಗಲ್ಲ. Thank you for watching.